ಶಿರಸಿ ನಗರದ ಬಿಡ್ಕಿಬೈಲ್ನಲ್ಲಿ ಸೈಬರ್ ಅಪರಾಧ ಜಾಗೃತಿ ಅಭಿಯಾನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂ ಅವರ ನೇತೃತ್ವದಲ್ಲಿ ನಡೆಯಿತು.
ಸೈಬರ್ ಅಪರಾಧ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಾರ್ವಜನಿಕರಿಗೆ ಸೈಬರ್ ಅಪರಾಧ ಕುರಿತು ಸವಿಸ್ತಾರವಾಗಿ ಮಾಹಿತಿ ನೀಡಿದ ಎಸ್ಪಿ ಅವರು, ಅಡಿಕೆ ಕಳ್ಳತನದ ಕುರಿತು ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಉತ್ತರಿಸಿದ ಅವರು, ಅಡಿಕೆ ಕಳ್ಳತನ ಮಾಡುವವರ ಬಗ್ಗೆ ತೋಟದ ಮಾಲೀಕರಿಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಲು ಡಿವೈಎಸ್ಪಿ ಅವರ ಮೂಲಕ ಸೂಚಿಸಲಾಗಿದೆ ಮತ್ತು ಈಗಾಗಲೇ ಅವರ ನೇತೃತ್ವದಲ್ಲಿ ಅನೇಕ ರೈತರಿಗೆ ಮತ್ತು ಅಡಿಕೆ ತೋಟದ ಮಾಲೀಕರಿಗೆ ಮಾಹಿತಿಯನ್ನು ನೀಡುತ್ತಿದ್ದಾರೆ. ಅಲ್ಲದೆ ಅದನ್ನು ಹೊರತುಪಡಿಸಿ ನಮ್ಮ ಪೊಲೀಸ್ ಬೀಟ್ ವ್ಯವಸ್ಥೆ ಚುರುಕುಗೊಳಿಸಲಾಗಿದೆ ಎಂದರು.
ಇವಾಗ ಇತ್ತೀಚೆಗೆ ಕೆಲವು ನಾಲ್ಕೈದು ವರ್ಷಗಳಿಂದ ನಾವು ನೋಡ್ಕೊಂಡು ಬಂದಿದ್ದಲ್ಲಿ ಅಪ್- ಆ, ಪ್ರಕರಣಗಳಲ್ಲಿ ಹೆಚ್ಚಾಗಿ ಸೈಬರ್ ಪ್ರಕರಣಗಳು ಹೆಚ್ಚಾಗಿ ಆ, ದಾಖಲಾಗ್ತಾ ಇದೆ. ಅದೇ ಸಮಯದಲ್ಲಿ ಇವಾಗ ಕಳ್ಳತನ ಫಿಸಿಕಲ್ಕ್ಕಿಂತ ಜಾಸ್ತಿ ಹೆಚ್ಚಾಗಿ ಸೈಬರ್ದಲ್ಲಿ ಆಗ್ತಾ ಇದೆ. ಅದಕ್ಕೆ ನಾವು ಏನು ಎರಡು ಮೂರು ಅಂಶ ಏನ್ ನೋಡ್ತೀವಿ ಅಂದ್ರೆ, ಇವಾಗ ಎಲ್ಲರ ಪ್ರತಿಯೊಬ್ಬರ ಹತ್ರನೂ ಸ್ಮಾರ್ಟ್ ಫೋನ್ಗಳಿದೆ, ಮತ್ತೆ ಎಲ್ಲರ ಹತ್ರನೂ ಇಂಟರ್ನೆಟ್ ಬ್ಯಾಂಕಿಂಗು ಇದೆಲ್ಲ ವ್ಯವಸ್ಥೆ, O T P numbers, cards digitalisation ಆಗಿರೋದ್ರಿಂದ ಇದಕ್ಕೆಲ್ಲರೂ ಕಂಪ್ಲೀಟ್ಲಿ ಎಕ್ಸ್ಪೋಸ್ ಆಗಿದ್ದಾರೆ. ಅದೇ ಸಮಯದಲ್ಲಿ ಇವಾಗ ಎಲ್ಲರೂ ಜನರು ಕೂಡ ಅದ್ರ ಬಗ್ಗೆ ಸೂಕ್ತವಾಗಿ ಅದೊಂದು ಕಾಷನ್ ಒಂದು ತಗೋಬೇಕಾಗತ್ತೆ, ಮತ್ತೆ ಅದ್ರ ಬೇಕಾಗಿರೋ ಪ್ರಿಕಾಷನ್ಸ್ ಅಂತ ತಗೋಬೇಕಾಗತ್ತೆ. ಒಂದು ಅದ್ರ ಬಗ್ಗೆ ನಾವು ಇಲ್ಲಿ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಸ್ಟಾರ್ಟ್ ಮಾಡಿದೀವಿ. ಇದು ಸೈಬರ್ ಅವೇರ್ನೆಸ್ ಮಂತ್ ಅಂತ ನಾವು ಈ ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ. ಸೊ ಇಡೀ ಜಿಲ್ಲೆಯಲ್ಲಿ ನಾವು ಎಲ್ಲಾ ಕಡೆ ಮನೆ ಮನೆ ಪೊಲೀಸ್ ಕಾರ್ಯಕ್ರಮದಲ್ಲಿ ಕೂಡ ಪ್ರತಿ ಮನೆಯಲ್ಲೂ ಇದ್ರ ಬಗ್ಗೆ ನಾವು ಸೈಬರ್ ಬಗ್ಗೆ ಎಚ್ಚರಿಕೆ ಅದ್ರ ಬಗ್ಗೆ ನಾವು ಹೇಳ್ತಾ ಬರ್ತಾ ಇದೀವಿ. ಸೈಬರ್ ಅವೇರ್ನೆಸ್ ಅಲ್ಲಿ ಮೊದಲನೇದಾಗಿ ನೋಡ್ಬೇಕಾದ್ರೆ ಪ್ರತಿಯೊಂದು ಅಕೌಂಟ್ ಬ್ಯಾಂಕ್ ಅಕೌಂಟ್ ಇಂದಾನೆ ಕಳ್ತನ ಆಗ್ತಾ ಇರೋದ್ರಿಂದ, ಸೊ ಅದ್ರ ಬಗ್ಗೆ ಯಾವ್ದೇ ತರದ ಲಿಂಕ್ ಆ ಬಂದಿದ್ರನು, ಯಾವ್ದೇ ಅನ್ನೋನ್ ಯಾವ್ದಾದ್ರು ಸ್ಟ್ರೇಂಜರ್ ಇಂದ ಬಂದಿರೋದು ಲಿಂಕ್, ಯಾರೇ ಪರಿಚಯ ಇಲ್ದಿರೋರು ಆ ತರದ್ ಬಂದಿರೋದು ಲಿಂಕ್ ಕೂಡ ಅದ್ರ ಕ್ಲಿಕ್ ಮಾಡಬಾರ್ದು. ಕ್ಲಿಕ್ ಮಾಡಿದಲ್ಲಿ ಅವ್ರದ್ದು ಫೋನ್ ಅನ್ನ ಹ್ಯಾಕ್ ಆಗುತ್ತೆ, ಮತ್ತೆ ಅವ್ರದ್ದಲ್ಲಿ ಫೋನಲ್ಲಿ ಬರೋ ಒ ಟಿ ಪಿ ನಂಬರ್ಸ್ ಎಲ್ಲ ಶೇರ್ ಆಗಿ ಅವರು ಕಳ್ಳರು ಇವಾಗ ಬರೀ ಕರ್ನಾಟಕ ಎಲ್ಲ ಆಚೆಯಿಂದ ಬೇರೆ ದೇಶದ ಆಚೆಗಡೆ ಕೂಡ ಕೂತ್ಕೊಂಡು ಅದು ಒ ಟಿ ಪಿ ಆಕ್ಸೆಸ್ ತಗೊಂಡು ಬ್ಯಾಂಕ್ ಅಲ್ಲಿರೋ ಹಣವನ್ನು ದೋಚ್ಕೊಂಡು ಹೋಗ್ತಾರೆ. ಆಮೇಲೆ ಆ ದೋಚ್ಕೊಂಡು ಹೋಗೋ ಟೈಮಲ್ಲಿ ನಮಗೆ ಗೋಲ್ಡನ್ ಅವರ್ ಪೀರಿಯಡ್ ಅಂತ ಇರುತ್ತೆ. ಆ ಎರಡು ಅವರ್ ಅಲ್ಲಿ ಇಮಿಡಿಯೇಟ್ ಆಗಿ ನಮಗೆ ಒನ್ ನೈನ್ ತ್ರೀ ಜೀರೋ ಅಂತ ಹೆಲ್ಪ್ ಲೈನ್ ನಂಬರ್ ಇದೆ. ಅವಾಗ ಕಂಡು ಬಂದಲ್ಲಿ ಈ ತರ ಏನಾದ್ರೂ ಪ್ರಕರಣದಲ್ಲಿ ಅಮೌಂಟ್ ಏನಾದ್ರು ಡಿಡಕ್ಟ್ ಆದ್ರೆ, ಅವ್ರ ಡಿಡಕ್ಟ್ ಆಗಿ ಹೋದ್ರೆ ಅದು ಒನ್ ನೈನ್ ತ್ರೀ ಜೀರೋ ಅಂತ ಕಾಲ್ಗೆ ನಮ್ ಕಾಲ್ ಸೆಂಟರ್ ಕರೆ ಮಾಡಿದಲ್ಲಿ ಏನಾಗುತ್ತೆ ಅಂದ್ರೆ, ಇಮಿಡಿಯೇಟ್ ಆಗಿ ಆ ಅವ್ರ ಬ್ಯಾಂಕ್ ಅಕೌಂಟ್ ಇಂದ ಇನ್ನೊಂದು ಬ್ಯಾಂಕ್ ಅಕೌಂಟ್ ಹೋಗಿರೋದು ಫ್ರೀಸ್ ಆಗುತ್ತೆ. ಈ ಫ್ರೀಸ್ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ, ಕಳ್ಳರು ಅದರಿಂದ ಎ ಟಿ ಎಂ ಥ್ರೂ ಇಲ್ಲ ಬೇರೆಯವ್ರಿಗೆ ಇಲ್ಲ ಇನ್ನೊಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋದು ಅದೆಲ್ಲ ಅವಾಯ್ಡ್ ಆಗುತ್ತೆ. ಸೊ ಅದರಿಂದ ಇಮಿಡಿಯೇಟ್ ಆಗಿ ಈ ಗೋಲ್ಡನ್ ಅವರ್ ಪೀರಿಯಡ್ ಅಲ್ಲಿ ಒನ್ ನೈನ್ ತ್ರೀ ಜೀರೋಗೆ ನಂಬರ್ಗೆ ಕರೆ ಮಾಡ್ಬೇಕಾಗತ್ತೆ.
ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್, ಸಿಪಿಐ ಶಶಿಕಾಂತ್ ವರ್ಮಾ, ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ, ಗ್ರಾಮೀಣ ಠಾಣೆ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. Canara plus news, Sirsi.